ವೀಕ್ಷಕರೇ, ಇಂದು ದೆಹಲಿಯ ವಿಧಾನಸಭೆಗೆ ಸಂಬಂಧಪಟ್ಟಾಗೆ ದೆಹಲಿಯ ವಿಧಾನಸಭಾ ಚುನಾವಣೆಯ ಮತದಾನ ಇಂದು ಆಗ್ತಾ ಇದೆ. ಈ ಮುಖಾಂತರ ಬೆಳಗ್ಗೆಯಿಂದನೇ ಮತದಾನ ಆರಂಭವಾಗಿದೆ ದೆಹಲಿಯಾದ್ಯಂತ. ದೆಹಲಿಗೆ ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರುವಂತಹ ದೆಹಲಿ ಇಂದು ತಿಳಿತಾ ಹೋಗುತ್ತೆ ಮತದಾರ ತನ್ನ ಒಲವು ಯಾರ ಕಡೆ ತೋರಿಸ್ತಾನೆ ಅನ್ನುವಂಥದ್ದು. ಈ ಮುಖಾಂತರ ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಮತದಾನ ಆರಂಭವಾಗಿದೆ ಅಂತ ಹೇಳ್ಬೋದು. ಬಿರುಸಿನಿಂದ ಆರಂಭವಾಗಿದೆ ಮತದಾನ ಅನ್ನುವಂಥದ್ದು. ಘಟಾನುಘಟಿ ನಾಯಕರ ಭವಿಷ್ಯನೂ ಕೂಡ ಇಂದು ಮತದಾರ ಭದ್ರಪಡಿಸ್ತಾನೆ ಅನ್ನುವಂಥದ್ದು. ಈ ಮುಖಾಂತರ ದೆಹಲಿಯ ಗದ್ದುಗೆಯನ್ನು ಯಾರು ಹೇಳ್ತಾರೆ, ಯಾರು ದೆಹಲಿಯ ಮುಖ್ಯಮಂತ್ರಿ ಆಗ್ತಾರೆ, ಮೂರು ಪಕ್ಷಗಳಿಂದನೂ ಕೂಡ ನಾನಾ ರೀತಿಯಾದಂಥ ತಂತ್ರಗಾರಿಕೆಯನ್ನು ಹೂಡಿದ್ದಾರೆ ಮತದಾರನ ಒಲವನ್ನು ಪಡೆಯಲಿಕ್ಕೆ. ಈ ಮುಖಾಂತರ ಎ ಎ ಪಿ ಪಕ್ಷದಿಂದ Arvind Kejriwal, B J P ಮತ್ತು ಕಾಂಗ್ರೆಸ್ ಕೂಡ ಹೊರತಾಗಿಲ್ಲ ಫ್ರೀ ಸ್ಕೀಮ್ ಅಥವಾ ಫ್ರೀ ಗ್ಯಾರಂಟಿ ಯೋಜನೆಯನ್ನು ಕೊಡುವಲ್ಲಿ ಅನ್ನುವಂಥದ್ದು. ವೀಕ್ಷಕರೇ, ನಾವು ತಿಳಿತಾ ಹೋಗಬೇಕಾಗುತ್ತೆ, ದೆಹಲಿಯ ವಿಧಾನಸಭಾ ಚುನಾವಣೆಯ ಇತಿಹಾಸವನ್ನು ನೋಡಿದಾಗ ದೆಹಲಿಯ ವಿಧಾನಸಭೆಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಚುನಾವಣೆ ಆದಾಗ ಎ ಎ ಪಿ ಪಕ್ಷ ಬರೋಬ್ಬರಿ ಅರವತ್ತೆರಡು ಕ್ಷೇತ್ರಗಳನ್ನ ಅದು ಗೆಲ್ಲುವ ಮುಖಾಂತರ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಇನ್ನು ಬಿ ಜೆ ಪಿ ಕೇವಲ ಎಂಟು ಕ್ಷೇತ್ರಗಳಿಗೆ ಮೀಸಲಾಗಿತ್ತು. ಇನ್ನು ಸ ಕಾಂಗ್ರೆಸ್ನ ಸಾಧನೆ ಶೂನ್ಯ ಅನ್ನುವಂಥದ್ದು. ಸೊ ಇದೆಲ್ಲ ನಾವು ಒಟ್ಟಾರೆಯಾಗಿ ಇತಿಹಾಸವನ್ನು ಗಮನಿಸಿದಾಗ ಎ ಎ ಪಿ ಪಕ್ಷ ಆಲ್ಮೋಸ್ಟ್ ಐವತ್ತು ಶೇಕಡವಾರು ಮತಗಳನ್ನು ಪಡೆಯುವ ಮುಖಾಂತರ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ತಾ ಇದೆ. ಬಿ ಜೆ ಪಿ ಮತಗಳಿಕೆಯಲ್ಲಿ ಜಾಸ್ತಿ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಸೀಟ್ ಗಳಿಕೆಯಲ್ಲಿ ತುಂಬ ಕಡಿಮೆ ಇದೆ ಅನ್ನುವಂಥದ್ದು. ಬಟ್ ಈ ರೀಸೆಂಟಾಗಿ ಬಂದಿರತಕ್ಕಂತಹ ವಿಧಾನಸಭಾ, ಈ ದೆಹಲಿ ವಿಧಾನಸಭೆಗೆ ಸಂಬಂಧಪಟ್ಟ ಒಂದು ಪೋಲ್ಗಳನ್ನು, ಪ್ರೀಪೋಲ್ ಸರ್ವೆಗಳನ್ನು ನೋಡಿದಾಗ ಎಲ್ಲ ಒಂದು ರೀತಿ ಎ ಎ ಪಿಗೆ ಅವಕಾಶ ಜಾಸ್ತಿ ಇದೆ ಅಂತ ಹೇಳಲಾಗ್ತದೆ. ಬಟ್ ಬಿ ಜೆ ಪಿನೂ ಕೂಡ ತನ್ನ ಅಂಕಿ ಅಂಶವನ್ನು ಎರಡು ಅಂಕೆಗೆ ಭದ್ರಪಡಿಸ್ಕೊಳ್ತಾ ಇದೆ. ಈ ಮುಖಾಂತರ ಕೆಲವು ಕೆಲವು ನಂಬರ್ಸನ್ನು ಅದು ಕೂಡ ಗೈನ್ ಮಾಡ್ತಾ ಇದೆ ಅನ್ನುವಂಥದ್ದು. ಎಲ್ಲ ಒಂದು ರೀತಿ ಎ ಎ ಪಿ ಒಂದು ನಲವತ್ತು ಕ್ಷೇತ್ರಗಳು, ನಲವತ್ತರಿಂದ ಐವತ್ತು ಕ್ಷೇತ್ರಗಳನ್ನ ಗೆಲ್ತಾ ಇದ್ದರೆ ಬಿ ಜೆ ಪಿ ಎಲ್ಲ ಅಂದರೆ ಇಪ್ಪತ್ತರಿಂದ ಮೂವತ್ತು ಕ್ಷೇತ್ರಗಳಿಗೆ ಬಂದು ಕೂರುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ ಪ್ರಿಪೋಲ್ ಸರ್ವೆಗಳ ಮುಖಾಂತರ. ಇದು ಕಾಂಗ್ರೆಸ್ ಶೂನ್ಯ ಸಾಧನೆ, ಎಕ್ಸಾಕ್ಟ್ ಒಂದು ಒಂದು ರೀತಿಯಾದಂತಹ ಒಂದು ಅಥವಾ ಎರಡು ಎರಡು ಸ್ಥಾನಗಳನ್ನ ಗಳಿಕೆಯಲ್ಲಿ ಮಾತ್ರ ಅದು ತೃಪ್ತಿ ಪಡಬೇಕಾಗುತ್ತೆ ಅನ್ನುವಂಥದ್ದು ಪ್ರಿಪೋಲ್ ಸರ್ವೆಗಳ ಮುಖಾಂತರ ತಿಳಿಸ್ತಾ ಹೋಗ್ತಾ ಇದೆ ಅನ್ನುವಂಥದ್ದು. ಇದು ಪ್ರೀಪೋಲ್ ಸರ್ವೆಗಳ ಒಂದು ಪ್ರಿಡಿಕ್ಷನ್ ಆಯಿತು ಸ್ನೇಹಿತರೆ. ಸ್ನೇಹಿತರೆ, ಇಂದು ದೆಹಲಿಯ ಮತದಾರ ತನ್ನ ಮತ ಭವಿಷ್ಯವನ್ನು ಭದ್ರಪಡಿಸ್ತದೆ. ನಿಮ್ಮ ಮುಖಾಂತರ ಯಾರು ದೆಹಲಿಯ ಗದ್ದುಗೆನೇ ಏರ್ತಾರೆ ಅನ್ನುವಂಥದ್ದು. ಅದ್ರ ಜೊತೆ ಜೊತೆ ಜೊತೆಗೆ ಇಂದು ಮತದಾನ ಆಯಿತು ಅಂತಂದರೆ ಫೆಬ್ರವರಿ ಎಂಟರಂದು ದೆಹಲಿಯ ವಿಧಾನಸಭಾ ಚುನಾವಣೆಗೆ ಮತದಾನ ಆಗಿರುವಂತಹ ಫಲಿತಾಂಶವನ್ನು ಘೋಷಣೆ ಮಾಡ್ತಾರೆ ಚುನಾವಣಾ ಆಯೋಗ ಅನ್ನುವಂಥದ್ದು. ಸೊ ಫೆಬ್ರವರಿ ಎಂಟರಂದು ನಮಗೆ ಪತ್ ನಮಗೆ ಗೊತ್ತಾಗುತ್ತೆ ಯಾರು ಗದ್ದುಗೆನ ಹೇರ್ತಾರೆ ಅನ್ನುವಂಥದ್ದು. ಬಟ್ ಇಂದು ಸಂಜೆಗೆ ನಮಗೆ ಎಕ್ಸಿಟ್ ಪೋಲ್ಗಳು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಯಾರು ಎಕ್ಸಿಟ್ ಪೋಲ್ಗಳು ಎಕ್ಸಾಕ್ಟ್ ಪೋಲ್ ಆಗದೆ ಹೋದರೂ ಕೂಡ ಮತದಾರನ ಒಲವು ಯಾರ ಕಡೆ ಇದೆ ಅನ್ನುವಂಥದ್ದು ನಮಗೆ ಅಂಕಿ ಅಂಶಗಳ ಮುಖಾಂತರ ತಿಳಿಸ್ತಾ ಹೋಗ್ತಾರೆ ಅನ್ನುವಂಥದ್ದು. ಸೊ ಸಂಜೆಗೆ ಕೂಡ ಎಕ್ಸಿಟ್ ಪೋಲ್ಗಳನ್ನ ನೋಡ್ತಾ ಹೋಗಬೇಕಾಗುತ್ತೆ. ಪ್ರಸ್ತುತ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಯಾರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.